Hi everyone, welcome back to my channel. ನಿನ್ನೆ ಒಂದು ಪೋಸ್ಟ್ ಹಾಕಿದ್ದೆ, ಯಾವ ವಿಷಯದ ಬಗ್ಗೆ ಪ್ರಮುಖ ಪ್ರಶ್ನೋತ್ತರಗಳು ಬೇಕು ಅಂತ. ಅದಕ್ಕೆ ತುಂಬ ಜನ 14ನೇ ಹಣಕಾಸು ಆಯೋಗದ ಬಗ್ಗೆ ಹೇಳಿ ಅಂತ ಹೇಳಿದರು. ಅದಕ್ಕೆ ಇವತ್ತಿನ ಟಾಪಿಕ್ 14ನೇ ಹಣಕಾಸು ಆಯೋಗದ ಬಗ್ಗೆ ಪ್ರಮುಖ ಪ್ರಶ್ನೋತ್ತರಗಳು. ಬನ್ನಿ ಮೊದಲನೇ ಪ್ರಶ್ನೆ ನೋಡೋಣ. ಕೇಂದ್ರ ಹಣಕಾಸು ಆಯೋಗ ಸ್ಥಾಪನೆಗೆ ಅವಕಾಶ ಕಲ್ಪಿಸಿದ ವಿಧಿ ಯಾವುದು? ಆಪ್ಷನ್ಸ್: 250ನೇ ವಿಧಿ, 280ನೇ ವಿಧಿ, 216ನೇ ವಿಧಿ, 254ನೇ ವಿಧಿ. ಉತ್ತರ 280ನೇ ವಿಧಿ. ಮುಂದಿನ ಪ್ರಶ್ನೆ, ಮೊದಲ ಕೇಂದ್ರ ಹಣಕಾಸು ಆಯೋಗವು ಸ್ಥಾಪನೆಯಾದ ವರ್ಷ? ಆಪ್ಷನ್ಸ್: 1950, 1952, 1951, 1954. ಉತ್ತರ 1951. ಮುಂದಿನ ಪ್ರಶ್ನೆ, ಮೊದಲ ಕೇಂದ್ರ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು? Options: C Rangarajan, K C Neogy, K Santhanam, K C Pant. ಉತ್ತರ ಕೆಸಿ ನಿಯೋಗಿ. ಮುಂದಿನ ಪ್ರಶ್ನೆ, ಪ್ರಸ್ತುತವಾಗಿ ಕೇಂದ್ರದಲ್ಲಿ ಅಸ್ತಿತ್ವದಲ್ಲಿರುವ ಹಣಕಾಸು ಆಯೋಗ ಯಾವುದು? ಆಪ್ಷನ್ಸ್: 11ನೇ ಹಣಕಾಸು ಆಯೋಗ, 12ನೇ ಹಣಕಾಸು ಆಯೋಗ, 14ನೇ ಹಣಕಾಸು ಆಯೋಗ, 15ನೇ ಹಣಕಾಸು ಆಯೋಗ. ಉತ್ತರ 15ನೇ ಹಣಕಾಸು ಆಯೋಗ. ಮುಂದಿನ ಪ್ರಶ್ನೆ, 14ನೇ ಹಣಕಾಸು ಆಯೋಗದ ಮುಖ್ಯಸ್ಥರು ಯಾರು? Options: Doctor Vijay L Kelkar, Doctor YV Reddy, C Rangarajan, KC Pant. ಉತ್ತರ ಡಾಕ್ಟರ್ YV Reddy. ಮುಂದಿನ ಪ್ರಶ್ನೆ, 14ನೇ ಹಣಕಾಸು ಆಯೋಗವು ತನ್ನ ಶಿಫಾರಸಿನಲ್ಲಿ ಶೇಕಡ ಎಷ್ಟು ಅನುದಾನವನ್ನು ರಾಜ್ಯಗಳಿಗೆ ಹಂಚಬೇಕಾಗಿದೆ? ಆಪ್ಷನ್ಸ್: 40%ರಷ್ಟು, 42%ರಷ್ಟು, 32%ರಷ್ಟು, 28%ರಷ್ಟು. ಉತ್ತರ 42%ರಷ್ಟು. ಮುಂದಿನ ಪ್ರಶ್ನೆ, ಕೇಂದ್ರದ 14ನೇ ಹಣಕಾಸು ಆಯೋಗದ ಅವಧಿ ಎಷ್ಟು? ಆಪ್ಷನ್ಸ್: 2015ರ ಏಪ್ರಿಲ್ 1ರಿಂದ 2020ರ ಮಾರ್ಚ್ 31, 2010ರ ಏಪ್ರಿಲ್ 1ರಿಂದ 2018 ಮಾರ್ಚ್ 31, 2012ರ ಏಪ್ರಿಲ್ 1ರಿಂದ 2017ರ ಮಾರ್ಚ್ 31, 2011ರ ಏಪ್ರಿಲ್ 1ರಿಂದ 2016ರ ಮಾರ್ಚ್ 31. ಉತ್ತರ 2015ರ ಏಪ್ರಿಲ್ 1ರಿಂದ 2020ರ ಮಾರ್ಚ್ 31ರವರೆಗೆ.
ಮುಂದಿನ ಪ್ರಶ್ನೆ, 14ನೇ ಹಣಕಾಸು ಆಯೋಗವು ಅನುದಾನವನ್ನು ಎಷ್ಟರಿಂದ ಎಷ್ಟಕ್ಕೆ ಹೆಚ್ಚಳ ಮಾಡಿತು? ಆಪ್ಷನ್ಸ್: 22% ರಿಂದ 32%, 32%ರಿಂದ 42%, 42%ರಿಂದ 52%, 21%ರಿಂದ 31%. ಉತ್ತರ 32%ರಿಂದ 42%. ಮುಂದಿನ ಪ್ರಶ್ನೆ, ಕೇಂದ್ರ ಹಣಕಾಸು ಆಯೋಗವನ್ನು ಈ ಕೆಳಗಿನ ಯಾರು ನೇಮಿಸುತ್ತಾರೆ? ಆಪ್ಷನ್ಸ್: ಪ್ರಧಾನಮಂತ್ರಿಗಳು, ರಾಷ್ಟ್ರಪತಿಗಳು, ರಾಜ್ಯಪಾಲರು, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು. ಉತ್ತರ ರಾಷ್ಟ್ರಪತಿಗಳು. ಮುಂದಿನ ಪ್ರಶ್ನೆ, 13ನೇ ಹಣಕಾಸು ಆಯೋಗದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದವರು ಯಾರು? Options: Vijay L Kelkar, KC Pant, C Rangarajan, K Santhanam. ಉತ್ತರ ವಿಜಯ್ ಎಲ್ ಕೇಲ್ಕರ್. ಮುಂದಿನ ಪ್ರಶ್ನೆ, ಕೇಂದ್ರ ಹಣಕಾಸು ಆಯೋಗವು ಎಷ್ಟು ವರ್ಷದ ಅವಧಿಗೆ ಕೇಂದ್ರ ಮತ್ತು ರಾಜ್ಯಗಳ ಅನುದಾನ ಹಂಚಿಕೆಗಳ ಸಂಬಂಧಿಸಿದಂತೆ ಶಿಫಾರಸು ಮಾಡುತ್ತದೆ? ಆಪ್ಷನ್ಸ್: 3 ವರ್ಷಗಳ ಅವಧಿಗೆ, 4 ವರ್ಷಗಳ ಅವಧಿಗೆ, 5 ವರ್ಷಗಳ ಅವಧಿಗೆ, 10 ವರ್ಷಗಳ ಅವಧಿಗೆ. ಉತ್ತರ 5 ವರ್ಷಗಳ ಅವಧಿಗೆ. ಮುಂದಿನ ಪ್ರಶ್ನೆ, ಕೇಂದ್ರ ಹಣಕಾಸು ಆಯೋಗವು ಯಾವ ಮಾನದಂಡಗಳ ಆಧಾರದ ಮೇಲೆ ತನ್ನ ಹಂಚಿಕೆಯನ್ನು ಮಾಡುತ್ತದೆ? 1. ರಾಜ್ಯಗಳ ಜನಸಂಖ್ಯೆ, 2. ಭೂಪ್ರದೇಶ, 3. ಅರಣ್ಯ ಪ್ರದೇಶ, 4. ತಲಾ ವರಮಾನ. ಆಪ್ಷನ್ ಎ 1 ಮತ್ತು 2, ಆಪ್ಷನ್ ಬಿ 2 ಮತ್ತು 3, ಆಪ್ಷನ್ ಸಿ 1, 2 ಮತ್ತು 3, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಉತ್ತರ ಮೇಲಿನ ಎಲ್ಲವೂ ಎಂದರೆ ರಾಜ್ಯಗಳ ಜನಸಂಖ್ಯೆ, ಭೂಪ್ರದೇಶ, ಅರಣ್ಯ ಪ್ರದೇಶ ಮತ್ತು ತಲಾ ವರಮಾನ. ಮುಂದಿನ ಪ್ರಶ್ನೆ, 14ನೇ ಹಣಕಾಸು ಆಯೋಗದ ಶಿಫಾರಸ್ಸಿನ ಅನ್ವಯ ಕರ್ನಾಟಕ ರಾಜ್ಯಕ್ಕೆ 2015ರಿಂದ 2016ನೇ ಸಾಲಿನಿಂದ 2019-2020ರವರೆಗೆ 5 ವರ್ಷಗಳ ಕಾಲ ನಿಗದಿಪಡಿಸಿದ ಮೂಲ ಅನುದಾನ ಎಷ್ಟು? ಆಪ್ಷನ್ಸ್: 5,359.79 ಕೋಟಿ, 8,359.79 ಕೋಟಿ, 6,359.50 ಕೋಟಿ, 7,359.50 ಕೋಟಿ. ಉತ್ತರ 8,359.79 ಕೋಟಿ. ಮುಂದಿನ ಪ್ರಶ್ನೆ, ರಾಜ್ಯಗಳಿಗೆ ಬಿಡುಗಡೆ ಮಾಡಿರುವ ಅನುದಾನಗಳಲ್ಲಿ ಕರ್ನಾಟಕ ರಾಜ್ಯಕ್ಕೆ ಕೇಂದ್ರ ಬಿಡುಗಡೆ ಮಾಡಿರುವ ಅನುದಾನದಲ್ಲಿ ಶೇಕಡ ಎಷ್ಟು ಅನುದಾನವನ್ನು ವಿದ್ಯುತ್ ಕಂಪನಿಗಳಿಗೆ ಪಾವತಿಸಬೇಕಾಗುತ್ತದೆ? ಆಪ್ಷನ್ಸ್: 20%ರಷ್ಟು, 30%ರಷ್ಟು, 25%ರಷ್ಟು, 40%ರಷ್ಟು. ಉತ್ತರ 25%ರಷ್ಟು. ಮುಂದಿನ ಪ್ರಶ್ನೆ, ಅನುದಾನವು ಗ್ರಾಮ ಪಂಚಾಯಿತಿಗೆ ತಲುಪಿಸುವುದರ ಬಗ್ಗೆ ಈ ಕೆಳಗಿನ ಯಾರು ದೃಢಪಡಿಸಿ ಸರ್ಕಾರಕ್ಕೆ ವರದಿ ಸಲ್ಲಿಸಬೇಕು? ಆಪ್ಷನ್ಸ್: ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ಮುಖ್ಯ ಲೆಕ್ಕಾಧಿಕಾರಿ, ಕಾರ್ಯನಿರ್ವಹಣಾಧಿಕಾರಿ, ಎ ಮತ್ತು ಬಿ. ಉತ್ತರ ಎ ಮತ್ತು ಬಿ, ಎಂದರೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮತ್ತು ಮುಖ್ಯ ಲೆಕ್ಕಾಧಿಕಾರಿ. ಮುಂದಿನ ಪ್ರಶ್ನೆ, ಕೇಂದ್ರ ಹಣಕಾಸು ಆಯೋಗವು ಬಿಡುಗಡೆ ಮಾಡಿರುವ ಅನುದಾನದಲ್ಲಿ ಶೇಕಡ ಎಷ್ಟು ಅನುದಾನವನ್ನು ಮೂಲಭೂತ ಅನುದಾನದಲ್ಲಿ ಆಸ್ತಿ ಸೃಜನೆಗೆ ಮೀಸಲು ಇಡತಕ್ಕದ್ದು? ಆಪ್ಷನ್ಸ್: 10%ರಷ್ಟು, 90%ರಷ್ಟು, 30%ರಷ್ಟು, 20%ರಷ್ಟು. ಉತ್ತರ 90%ರಷ್ಟು. ಮುಂದಿನ ಪ್ರಶ್ನೆ, ಕೇಂದ್ರ ಹಣಕಾಸು ಆಯೋಗವು ಬಿಡುಗಡೆ ಮಾಡಿರುವ ಅನುದಾನದಲ್ಲಿ ಶೇಕಡ ಎಷ್ಟು ಅನುದಾನವನ್ನು ಮೂಲಭೂತ ಅನುದಾನದಲ್ಲಿ ಕಾರ್ಯಾಚರಣೆ ಮತ್ತು ಕಾರ್ಯನಿರ್ವಹಣೆಗೆ ಮೀಸಲು ಇಡತಕ್ಕದ್ದು? ಆಪ್ಷನ್ಸ್: 10%ರಷ್ಟು, 90%ರಷ್ಟು, 30%ರಷ್ಟು, 20%ರಷ್ಟು. ಉತ್ತರ 10%ರಷ್ಟು. ಮುಂದಿನ ಪ್ರಶ್ನೆ, 14ನೇ ಹಣಕಾಸು ಆಯೋಗದಲ್ಲಿ ಕಾರ್ಯದರ್ಶಿಯು ಯಾರಾಗಿದ್ದರು? Options: Ajay Narayan Jha, Doctor Govindarao, Sushma Nath, Professor Abhijit Sen. ಉತ್ತರ ಅಜಯ್ ನಾರಾಯಣ್ ಝಾ. ಮುಂದಿನ ಪ್ರಶ್ನೆ, 14ನೇ ಹಣಕಾಸು ಆಯೋಗದಲ್ಲಿ ಎಷ್ಟು ಜನ ಸದಸ್ಯರು ಇದ್ದರು? ಆಪ್ಷನ್ಸ್: 4 ಜನ, 5 ಜನ, 6 ಜನ, 3 ಜನ. ಉತ್ತರ 4 ಜನರು. ಮುಂದಿನ ಪ್ರಶ್ನೆ, 15ನೇ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು? Options: N K Singh, K Santhanam, C Rangarajan, K C Pant. ಉತ್ತರ ಎನ್ ಕೆ ಸಿಂಗ್. ಎಲ್ಲ ಹಣಕಾಸು ಆಯೋಗದ ಪಟ್ಟಿ ಇಲ್ಲಿದೆ ನೋಡಿ. Thank you for watching. ಮುಂದಿನ ವಿಡಿಯೋ ಗ್ರಾಮ ಸ್ವರಾಜ್ ಯೋಜನೆ ಬಗ್ಗೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.